ಹಲೋ.
ಹಲೋ
ಸರ್, ಅದು ಪ್ರಕಾಶ್ ಅಣ್ಣ ಅವ್ರ ನಂಬರ್ ಕೊಟ್ಟಿದ್ದು.
ಹೌದಾ? ತಮ್ಮ ಹೆಸರು?
ಹಾಂ, ಅವ್ರು ಲೈನಲ್ಲಿದ್ದಾರೆ, ಮಾತಾಡಿ, ಕನೆಕ್ಟ್ ಮಾಡ್ತೀನಿ.
ಹಾಂ ಮಾಡಿ.
ಹಲೋ.
ಹಲೋ.
ಸರ್, ಅದೇ ಅದೇ ಹೇಳಿದ್ನಲ್ಲ, ಪ್ರಕಾಶ್ ಅವ್ರ ನಂಬರ್ ಕೊಟ್ಟಿದ್ದು ನಮ್ಮ ಬ್ರದರ್ ಆಗ್ಬೇಕು ಅವರು.
ಅದೇ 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 ಅಣ್ಣ, ಪ್ರಕಾಶ್ ಅಣ್ಣ. ಹಲೋ.
ನಾವು ಪ್ರಕಾಶ್ ಅಣ್ಣ. ಅಣ್ಣ ಸರ್, ಏನೋ ಕಾಲ್ ಬಂದಿರುತ್ತೆ ಅವ್ರಿಗೆ.
ಹಲೋ,
ಅದೇ ಅವ್ರು ಈ ಥರ ಹೇಳಿದ್ರು, ಎಲ್ಲಿಗೆ ಬರ್ಬೇಕು ಸರ್ ಅದು?
ಆಯ್ತಾಯ್ತು ಹೌದೌದು ಹೇಳಿದ್ದೀನಿ ಅಣ್ಣ. ಟೋಟಲ್ ಆಗಿ ಅದೇನು ನಾವೇನು ತೂಕ ಮಾಡಿಲ್ಲ.
ಹಾಂ.
ಅದು ಒಂದು 3.5 4.5 ಇರ್ಬೋದು ಕೆಜಿ, ಒಂದ್ 2 ಕೆಜಿ ಅಷ್ಟು ಬೆಳ್ಳಿದೆ.
ಹಾಂ. ಹಾಂ.
ಟೋಟಲ್ ಆಗಿ ಅದು ಹೆಂಗಿದಾವೆ, ಶರ್ಟ್ ಬಟನ್ಸ್ ತರಾನೇ ಇದಾವೆ. ಅವ್ರೇನು ಕಣ್ತುಂಬ ಮಾಲ್ ನೋಡ್ಕೊಂಡು ಮಾಲ್ ಶಾಂಪಲ್ ತಗೊಂಡೋಗಿ ಚೆಕ್ ಮಾಡಿಸ್ಕೊಂಡು ಓಕೆ ಆದ್ಮೇಲೆ ಅವ್ರು ಹೆಂಗ್ ಎಷ್ಟು ಬೇಕಷ್ಟು ತಗೊಳ್ಬೋದು ಅನ್ನೋ ಮಾತು ಹೇಳಿದ್ರು.
ಹಾಂ. ಹಾಂ.
ಅದಕ್ಕೆ ನಾನು ಒಂದ್ಸಲ ಹೋಗಿ ಚೆಕ್ ಮಾಡಿಸಿದೆ. ಯಾಕಂದ್ರೆ ಡೌಟ್ಸ್ ಇರ್ಬಾರ್ದಲ್ಲ, ಅದು ಹೆಂಗಿದು ಏನು ಅಂತ ನನಗೆ ಗೊತ್ತಾಗ್ಬೇಕು.
ಹಾಂ.
ಗೊತ್ತಾಗಿ ಮಾಲೆಲ್ಲ ಕಲಿಸಿ ಅದರಲ್ಲಿ ತಗೊಂಡು ಹೋಗ್ಬಿಟ್ಟು ಶಾಂಪಲ್ ತಗೊಂಡು ಹೋಗ್ಬಿಟ್ಟು ನಮ್ಮೂರ್ ಬಿಟ್ಟು ಒಂದು 50 ಕಿಲೋಮೀಟರ್ ಹೋಗ್ಬಿಟ್ಟು ಚೆಕ್ ಮಾಡಿಸಿದೆ.
ಹಾಂ. ಹಾಂ.
ಅದನ್ನ ಹಂಗೆ ತಗೊಂಡೋಗಿಲ್ಲ, ಮಾರ್ಕ್ ಎಲ್ಲ ಸ್ವಲ್ಪ ಚೇಂಜಸ್ ಮಾಡಿ ಜಜ್ಜಿಕೊಂಡು ಅಲ್ಲಿಂದ ತಗೊಂಡು ಹೋಗ್ಬಿಟ್ಟು ಚೆಕ್ ಮಾಡಿಸಿ ಒಳ್ಳೇದಾಯ್ತು.
ಹಾಂ. ಹಾಂ.
ಫೋನ್ ಮಾಡಿ ತಿಳಿಸಿದೆ ಅಣ್ಣಗೆ, ಪ್ರಕಾಶ್ ಅಣ್ಣ. ಪ್ರಕಾಶ್ ಅಣ್ಣರು ಇಲ್ಲಪ್ಪ ಇವಾಗ ನಂದು ಸ್ವಲ್ಪ ಡಲ್ ಇದೆ ಬಿಸ್ನೆಸ್, ನನ್ನ ಹತ್ರ ಅಮೌಂಟ್ ಅಷ್ಟಕ್ಕೊಂದಿಲ್ಲ ಅಂದ್ರು.
ಹಾಂ.
ಅದಕ್ಕೆ ನಮ್ಮ ಫ್ರೆಂಡ್ಸ್ ಅಂತ ಅಶೋಕ್ ಅಂದ್ರೆ ಕೊಟ್ಟಿದ್ರು. ಇವಾಗ ನಿನ್ನ ನಂಬರ್ಗೂ ಕೊಟ್ಟರು.
ಹೌದು ಹೌದು, ನಾನು ಕೆಲಸ ಮಾಡೋದು ನಮ್ಮ ಓನರ್ ಹತ್ರ.
ಹಾಂ
ನಮ್ಮ ಓನರ್ ಅವ್ರದ್ದು ನಂಬರ್ ಕೊಡ್ತೀನಿ. ನೀವು ಹೇಳ್ತಾ ಇರೋಷ್ಟು ಅಷ್ಟು ಅಮೌಂಟು ನಮ್ಮ ಹತ್ರ ಇಲ್ಲ.
ಹಾಂ
ನಮ್ಮ ಓನರ್ ಹತ್ರ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ.
ಹಾಂ ನಿಮ್ಮ ಓನರ್ ಹತ್ರ
ಹಾಂ.
ನೀವೇ ಹೇಳ್ಬೋದಲ್ಲ, ಅವ್ರ ಹತ್ರ ಮಾತಾಡಿ ಹಿಂಗಿದೆ ಅಂತ ಹೇಳ್ಬಿಟ್ಟು ಕೊಡಿ ಕೊಡಿ ನಂಬರ್ ಪರವಾಗಿಲ್ಲ ಕೊಡಿ, ಇಲ್ಲಾಂದ್ರೆ ನೀವು ಫೋನ್ ಮಾಡಿ ಹೇಳಿರಿ, ನಮ್ಮ ನಂಬರ್ ಕೊಡ್ತೀರಿ.
ಹಾಂ. ಹಾಂ. ಹಾಂ, ನಿಮ್ಮದು ಲೊಕೇಶನ್ ಎಲ್ಲಿ ಬರುತ್ತೆ?
ನಮ್ದು ಹುಬ್ಳಿ ಗೊತ್ತಲ್ವಾ?
ಹಾಂ, ಹುಬ್ಳಿ ಗೊತ್ತೇಳಿ.
ಹಾ, ಹುಬ್ಳಿಯಿಂದ ನಮ್ದು 110 120 ಕಿಲೋಮೀಟರ್ ನಮ್ಮೂರ ಬಸಾಪುರ ಅಂತೇಳಿ.
ಹಾಂ.
ಅಂದ್ರೆ ದೊಡ್ಡ ಸಿಟಿ ನಿಮಗೆ ಗೊತ್ತಾಗೋದಂದ್ರೆ ಹುಬ್ಳಿ ಅಂದ್ರೆ ಅರ್ಥ ಆಗುತ್ತಲ್ಲ, ಹಂಗಾಗಿ.
ಹಾಂ, ಓಕೆ ಓಕೆ ಓಕೆ.
ಅದೇ ಇವಾಗ ಏನು ಫಸ್ಟ್ ಟೈಮ್ ಏನು ದುಡ್ಡು ಕಾಸು ಏನು ಫಸ್ಟ್ ಟೈಮ್ ಏನು 1 ರೂಪಾಯಿ ಬೇಡ. ಕಣ್ತುಂಬ ಮಾಲ್ ನೋಡ್ಕೊಂಡು ಮಾಲಲ್ಲಿ ಮಾಲ್ ಶಾಂಪಲ್ ಕೊಡಿಸ್ತೀನಿ, ತಗೊಂಡೋಗ್ಬಿಟ್ಟು ಚೆಕ್ ಮಾಡಿಸ್ಕೊಳಕ್ ಹೇಳು.
ಹಾಂ. ಹಾಂ.
ಚೆಕ್ ಮಾಡ್ಕೊಂಡು ಅವ್ರು ಓಕೆ ಆದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ವ್ಯವಹಾರ ಮಾಡ್ಕೋಬೋದು.
ಹೌದು ಸರ್, ಅಷ್ಟು ನೀವು 4 kgs ಇದೆ ಅಂತ ಹೇಳಿದ್ರಲ್ಲ, ಅಷ್ಟು ಪರ್ಚೇಸ್ ಮಾಡೋಷ್ಟು ಅಮೌಂಟು ನಮ್ಮ ಹತ್ರ ಇಲ್ಲ.
ಹಾ,
ನಮ್ಮ ಓನರ್ ಹತ್ರ ಮಾತಾಡ್ಬೇಕಾಗುತ್ತೆ.
ನೀವು ಮಾತಾಡಿ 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 ಅವ್ರ ಹತ್ರ ಎಲ್ಲ ಹೇಳಿ ಡೀಟೇಲ್ಸ್.
ಹಾಂ.
ನಾನು ಹೇಳಿದ್ದೀನಲ್ಲ ಇವಾಗ ಅಲ್ಲ, ಪ್ರಕಾಶ್ ಅಣ್ಣ ಕೂಡ ಹೇಳಿದೇನಲ್ಲ, ಅದನ್ನೆಲ್ಲ ಡೀಟೇಲ್ಸ್ ಹೇಳ್ಕೊಳ್ಳಿ,
ಹಾಂ. ಹಾಂ, ಓಕೆ ಸರ್, thank you. ಅವ್ರ ಹತ್ರ ಮಾತಾಡ್ಬಿಟ್ಟು ಕಾಲ್ ಮಾಡ್ತೀನಿ ನಾನು ಮತ್ತೆ.
ಮಾತಾಡಿ. ಹಾ, ಮಾಡಿ ಮಾಡಿ.